ನಮಸ್ಕಾರ ಎಲ್ರಿಗೂ, welcome back to the channel. Friends, ಇದೊಂದು ಸ್ಪೆಷಲ್ ವ್ಲಾಗ್ ಆಗಿರುತ್ತೆ. ನನ್ನ ಒಂದು ಖುಷಿನ, ನಮ್ಮೆಲ್ಲರ ಖುಷಿನ ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀವಿ ಅಂತ ಹೇಳ್ಬೋದು. ಈ ವ್ಲಾಗ್ನ ರೆಕಾರ್ಡ್ ಮಾಡಿ ಆಲ್ಮೋಸ್ಟು ಒಂದು ಫಿಫ್ಟೀನ್ ಡೇಸ್ ಆಗ್ತಾ ಬಂತು ಅನಿಸುತ್ತೆ. ಒಂದು ಖುಷಿ ದಿವಸ ನಮ್ಮ ಜೀವನದಲ್ಲಿ. ಏನಪ್ಪ ಅಂತಂದರೆ, ನಮ್ಮ ಅಪಾರ್ಟ್ಮೆಂಟ್ ಕೀನ ಕಲೆಕ್ಟ್ ಮಾಡ್ಕೊಳಕ್ಕೆ ಅಂತ ಹೋಗ್ತಾ ಇದ್ದೀವಿ. ಏನಂದರೆ, ಮುಂಚೆನೇ ನಾನು ಹೇಳಿದ್ದೆ ನಿಮಗೆ, ನಾವು ಅಪಾರ್ಟ್ಮೆಂಟ್ ಬೈ ಮಾಡಿದ್ದೀವಿ ತ್ರೀ ಬಿ ಎಚ್ ಕೆ ಅಂತ ಹೇಳಿ, ತಲಘಟ್ಟಪುರದ ಹತ್ರ. ಪ್ರಾವಿಡೆಂಟ್ ಅವ್ರದ್ದು, ಪೂರ್ವಾಂಕರದವ್ರದ್ದು ಒಂದು ಸಿಸ್ಟರ್ ಕಂಪನಿ ಅಂತ ಹೇಳ್ಬೋದು. ಮುಂದಿನ ವ್ಲಾಗ್ಸಲ್ಲಿ ನಾನು ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಸದ್ಯಕ್ಕೆ ಈ ವ್ಲಾಗು ತುಂಬ ಚಿಕ್ಕ ವ್ಲಾಗ್ ಆಗಿರುತ್ತೆ. ನಾನು ಇದನ್ನು ರೆಕಾರ್ಡ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಸಿ, ಕೆಲವೊಂದು ಮೂಮೆಂಟ್ಸ್ನ ಎಂಜಾಯ್ ಮಾಡಬೇಕಾದ್ರೆ ಅಲ್ಲೇ ಇದ್ದು ಎಂಜಾಯ್ ಮಾಡಬೇಕು. ಕ್ಯಾಪ್ಚರಿಂಗ್ ಮಾಡಿಕೊಂಡು ನಾವು ಮೊಬೈಲ್ ನೋಡ್ತಾ ಇದ್ರೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಬಟ್ ಏನೋ ಗೊತ್ತಿಲ್ಲ, ಯಾಕೆಂದರೆ ಇದೆಲ್ಲ ಒಂದು ಮೈಲ್ ಸ್ಟೋನ್ ಥರ ಪ್ರತಿಯೊಬ್ಬರ ಲೈಫಲ್ಲೂ. ಮನೆ ತೊಗೊಳೋದಿರ್ಬೋದು, ಸೈಟ್ ತೊಗೊಳೋದಿರ್ಬೋದು, ಮದುವೆ, ಒಂದು ಜಾಬ್, ಫಸ್ಟ್ ಜಾಬ್ ಸ್ಟಾರ್ಟ್ ಮಾಡೋದಿರ್ಬೋದು, ಅದನ್ನೆಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡ್ರೆ ಅವು ಲೈಫ್ ಲಾಂಗ್ ಮೆಮೊರಿ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಸರಿ ಆಯ್ತು ಇವಾಗ ಸ್ಟಾರ್ಟ್ ಮಾಡಿಬಿಡೋಣ ಇರಲಿ ಅಂತ ಹೇಳಿ ರೆಕಾರ್ಡ್ ಮಾಡಿದ್ದು. ರಿಜಿಸ್ಟ್ರೇಷನ್ ಆಗಿ ಒಂದು ಸ್ವಲ್ಪ ದಿವಸ ಆಗಿತ್ತು, ಒಂದು ಫೋರ್ ಫೈವ್ ಡೇಸೇ ಆಗಿತ್ತು. ಅಪಾರ್ಟ್ಮೆಂಟ್ ರಿಜಿಸ್ಟ್ರೇಷನ್ ವ್ಲಾಗ್ನ ಕೂಡ ನಾನು ಕ್ಯಾಪ್ಚರ್ ಮಾಡಿರಲಿಲ್ಲ. ಎಗೈನ್ ಬೇಡ, ಸುಮ್ಮನೆ ದೃಷ್ಟಿ ಗಿಷ್ಟಿ ಆಗುತ್ತೆ ಆ ಥರ ಎಲ್ಲ ಯೋಚನೆ ಮಾಡ್ಕೊಂಡು ನಾನು ಮಾಡಿರಲಿಲ್ಲ. ಬಟ್ ಆಮೇಲೆ ನಾನು ಹೇಳಿದ್ನಲ್ಲ, ಮೆಮೊರಿ ಮೆಮೊರಿನೇ. ಕೆಲವೊಂದು ಹಳೆ ಫೋಟೋಸ್ ಎಲ್ಲ ನೋಡಿದಾಗ ಈಗಲೂ ಕೂಡ ತುಂಬ ಖುಷಿಯಾಗುತ್ತೆ. ಸೊ ಆ ಆ ಥರದ್ದು ಒಂದು ಖುಷಿಗೆ ಈ ವ್ಲಾಗ್ ಕೂಡ ಸೇರಿಕೊಳ್ಳಿ ಅಂತ ಅಂದಾಗ ಸರಿ ರೆಕಾರ್ಡ್ ಮಾಡೋಣ ಅಂತ ಹೇಳಿ ನಾನು ಮಾಡಿದ್ದು. ಆವಾಗ ನಾವು ಮಧ್ಯಾಹ್ನ ಆಗಿತ್ತು ಕೀ ಕಲೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೋದಾಗ ಒಂದಷ್ಟು ನಮ್ಮದು ಏನಂತಾರೆ ಕೆಲವೊಂದು ಕೆಲಸಗಳಾಗಬೇಕಿತ್ತು ಅಪಾರ್ಟ್ಮೆಂಟಲ್ಲಿ. ಅದನ್ನೆಲ್ಲ ಮುಗಿದ ಮೇಲೆ ನಾವು ಕೀ ಕಲೆಕ್ಟ್ ಮಾಡ್ಕೊಳ್ತೀವಿ ಅಂತ ಹೇಳಿದ್ವಿ. ಹಾಗಾಗಿ ಒಂದು ಫೋರ್ ಫೈವ್ ಡೇಸ್ ಲೇಟ್ ಆಯಿತು. ಮತ್ತು ಶ್ರಾವಣದಲ್ಲಿ ಕಲೆಕ್ಟ್ ಮಾಡ್ಕೊಳ್ಳೋಣ ಅನ್ನೋದೊಂದು ಪ್ಲ್ಯಾನ್ ಇತ್ತು, ಆಷಾಢ ಮುಗಿಸ್ಕೊಂಡು. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿಯೇ ಕೀ ತೊಗೊಂಡ್ವಿ. ನಾವು ಅಪಾರ್ಟ್ಮೆಂಟ್ನ ಬುಕ್ ಮಾಡಿದ್ದು ಬಂದು ಟೂ ಥೌಸಂಡ್ ಟ್ವೆಂಟಿನಲ್ಲಿ, ಬಟ್ ಕೀಸ್ನ ಕಲೆಕ್ಟ್ ಮಾಡ್ಕೊಂಡಿದ್ದು ಟ್ವೆಂಟಿ ಟ್ವೆಂಟಿ ಫೋರಲ್ಲಿ. ಇದ್ರ ಬಗ್ಗೆ ಎಲ್ಲ ನಾನು ಮುಂದಿನ ವ್ಲಾಗ್ಸಲ್ಲಿ ಹೇಳ್ತೀನಿ, ಏನೇನೆಲ್ಲ ಸ್ಟ್ರಗಲ್ ಆಯಿತು ನಮಗೆ ಇಲ್ಲಿ, ಪ್ರಾಬ್ಲಮ್ಸ್ ಏನೇನೆಲ್ಲ ಫೇಸ್ ಮಾಡಿದ್ವಿ, ಮತ್ತು ಹೆಲ್ಪ್ ಯಾವ ಥರ ಇತ್ತು, ಕಂಪ್ನಿ ಬಗ್ಗೆ ಇರ್ಬೋದು, ಅಪಾರ್ಟ್ಮೆಂಟ್ ಬಗ್ಗೆ ಇರ್ಬೋದು, ಕ್ವಾಲಿಟಿ ಬಗ್ಗೆ ಇರ್ಬೋದು, ಎಲ್ಲನೂ ಮುಂದಿನ ವ್ಲಾಗ್ಸಲ್ಲಿ ನಾನು ಶೇರ್ ಮಾಡ್ತಾ ಹೋಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಯಾರಾದರೂ ಅಪಾರ್ಟ್ಮೆಂಟ್ ಬೈ ಮಾಡಬೇಕು, ಪ್ರಾಪರ್ಟಿ ಬೈ ಮಾಡಬೇಕು ಅಂತ ಇದ್ದವ್ರಿಗೆ ಖಂಡಿತ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮದಿದು ಫಸ್ಟ್ ಪ್ರಾಪರ್ಟಿನ ಅಂದರೆ ಮನೆ ಅಂತ ಕನ್ಸಿಡರ್ ಮಾಡಿಕೊಂಡ್ರೆ ಇದು ನಮ್ಮ ಫಸ್ಟ್ ಮನೆ. ಬಟ್ ನಾವು ಆಲ್ರೆಡಿ ಸೈಟ್ ತೊಗೊಂಡಿದ್ದೀವಿ, ಅದು ಕೂಡ ನಾನು ಹೇಳಿದ್ದೆ ಮುಂಚಿನ ವ್ಲಾಗ್ಸಲ್ಲಿ. ಅದು ಎಲ್ಲಿ ಗುಬ್ಲಾಲದಲ್ಲಿ ಒಂದು ಸೈಟ್ ಕೂಡ ಪರ್ಚೇಸ್ ಮಾಡಿದ್ವಿ. ಬಟ್ ಮನೆ ಅಂತ ತಗೊಂಡ್ರೆ ಖಂಡಿತ ಇದೇ ನಮ್ಮ ಫಸ್ಟ್ ಮನೆ, ನಮ್ಮ ಪುಟ್ಟ ಗೂಡು. ಬಹಳ ಕಷ್ಟಪಟ್ಟಿದ್ದೀವಿ, ತುಂಬ ಖುಷಿಯಿಂದ ತೊಗೊಂಡಿದ್ದೀವಿ. ಇದ್ರ ಹಿಂದೆ ತುಂಬ ಸ್ಟ್ರಗಲ್ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಯಾರದೇ ಒಬ್ಬರು ಹೆಲ್ಪ್ ಇಲ್ಲದೆ ಬೆಂಗಳೂರಿನಲ್ಲಿ ಬಂದು ಏನಂತಾರಲ್ಲ, ಇಬ್ಬರು ಬೇರೆ ಬೇರೆ ನಾರ್ತ್ ಸೌತ್ ಪೋಲ್ ಥರ, ವಿಜಯ್ ರಾಮನಗರ ಇರ್ಬೋದು, ನಾನು ಹಾಸನ ಇರ್ಬೋದು, ಅಲ್ಲಿಂದ ಇಲ್ಲಿ ಸೇರಿಕೊಂಡು ಬೆಂಗಳೂರಂತಹ ಸಮುದ್ರದಲ್ಲಿ ಒಂದು ಅಪಾರ್ಟ್ಮೆಂಟ್ ಅಥವಾ ಒಂದು ಗೂಡು ಅಂತ ಮಾಡ್ಕೊಳ್ಳೋದು ಸುಲಭದ ಮಾತೇ ಅಲ್ಲ. ಅದೇ ಮತ್ತೆ ಹೇಳ್ದ ಹಾಗೆ ಯಾರೊಬ್ಬರು ಸಪೋರ್ಟ್ ಇಲ್ಲದೆ, ಫ್ಯಾಮಿಲಿ ಸಪೋರ್ಟ್ ಇದ್ದರೆ ಅಥವಾ ದುಡ್ಡು ಇಟ್ಕೊಂಡು ಎಲ್ಲ ಮಾಡ್ತೀವಿ ಅಂದರೆ ಸ್ವಲ್ಪ ಮಾಡ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಕಷ್ಟಪಟ್ಟಿದ್ದೀವಿ, ತುಂಬ ಕಷ್ಟಪಟ್ಟಿದ್ದೀವಿ. ಎಸ್ಪೆಷಲಿ ವಿಜಯ್ ತುಂಬ ಕಷ್ಟಪಟ್ಟಿದ್ದಾರೆ. ಸೊ ಒಂದು ಖುಷಿ ನಮಗೆ ಇವಾಗ ನಮ್ಮದು ಅಂತ ಬೆಂಗಳೂರಿನಲ್ಲಿ ಒಂದು ಪುಟ್ಟ ಗೂಡು ಮಾಡ್ಕೊಂಡಿದ್ದೀವಿ ಅನ್ನೋ ಸಂತೋಷ. ಸೊ ಹಾಗಾಗಿ ನಾನು ಇದನ್ನು ಕ್ಯಾಪ್ಚರ್ ಮಾಡಿದೆ, ಜೊತೆಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಎಲ್ಲೇ ಹೋದ್ರೂ ಇದೊಂದು ಕೆಲಸ ಮಾಡಿಸ್ತಾರೆ ನನ್ನ ಕೈಯಲ್ಲಿ ವಿಜಯ್. ಒಂದು ಚೆನ್ನಾಗಿ ಬರಿತೀನಿ ಅಂತ, ಇನ್ನೊಂದು ನಾನು ಮಾಡಲಿ ಅಂತ. ಸೊ ಹಾಗಾಗಿ ನಾನು ಕೂಡ ಕೋ ಓನರ್ ಆಗಿದ್ದರಿಂದ ಕೋ ಆಗಿ ಕೋ ಓನರ್ ಆಗಿದ್ದರಿಂದ ಎಲ್ಲನೂ ಕೂಡ ಬರಿತಾ ಇದ್ದೆ ಮತ್ತು ಸೈನ್ ಕೂಡ ಮಾಡಬೇಕಿತ್ತು. ಇದೆಲ್ಲ ನಾನು ಹೇಳಿದ ಹಾಗೆ ರಿಜಿಸ್ಟ್ರೇಷನ್ ಆದಮೇಲೆ ನಾವು ಕೀಸ್ನ ಕಲೆಕ್ಟ್ ಮಾಡ್ಕೊಳ್ಳೋಕೆ ಹೋಗಿದ್ದ ದಿವಸ ಆಗಿತ್ತು. ಸೊ ನೋಡ್ಬೋದು, ನಾನಂತೂ ಫುಲ್ಲು ಖುಷಿನಲ್ಲಿದ್ದೀನಿ. ಯಾಕೆಂತಂದರೆ ಇದು ತುಂಬ ವರ್ಷದಿಂದ ನಾವು ಕಷ್ಟಪಟ್ಟು ತುಂಬ ಡಿಸ್ಕಸ್ ಮಾಡಿ ಎಷ್ಟೋ ಇದೆ ಇದ್ರ ಹಿಂದೆ, ಅದನ್ನು ಹೇಳೋಕ್ಕಾಗಲ್ಲ. ಅಪಾರ್ಟ್ಮೆಂಟ್ ಬೇಡ ಅಂತ ಒಂದು ಸಲ, ಅಪಾರ್ಟ್ಮೆಂಟ್ ಬೇಕು ಅಂತ ಒಂದು ಸಲ. ಇದನ್ನು ಬುಕ್ ಮಾಡೋ ದಿವಸ ಕೂಡ ಅಷ್ಟೇ ನಾನು ಬೇಡ ಅಂತ ಎದ್ದು ಹೊರಟ್ಬಿಟ್ಟಿದ್ದೆ. ಬಟ್ ಅಲ್ಲಿಗೆ ನಮ್ಮ ಋಣ ಇತ್ತು ಅನಿಸುತ್ತೆ, ಮತ್ತೆ ಹೋದ್ ಹೋಗ್ಬಿಟ್ಟು ಕೂತ್ಕೊಂಡಿದ್ದಾಯಿತು. ಯಾಕೆಂದರೆ ಇರುತ್ತಲ್ವ ಬುಕ್ಕಿಂಗ್ ಟೈಮಲ್ಲಿ ಬಾರ್ಗೇನಿಂಗ್ ಇರುತ್ತೆ, ಎಲ್ಲ ಡಿಸ್ಕಸ್ ಮಾಡಿದ್ದು ಅದು ಇದು ಎಲ್ಲ. ಮತ್ತು ನನ್ನ ವಿಜಯ್ ಮಧ್ಯೆ ಕೆಲವೊಂದು ಮಾತುಕತೆಗಳು ಹೀಗೆಲ್ಲ ಆಗಿ ಬೇಡ ಬಿಡಿ ಅಂತ ಹೊರಟ್ಬಿಟ್ಟಿದ್ದೆ. ಬಟ್ ಅಂದರೆ ಹೇಳ್ತೀನಿ, ಯಾವುದೇ ಒಂದು ಕೆಲಸ ಆಗಬೇಕಂದ್ರೆ ತುಂಬ ಟೈಮ್ ಬೇಕು. ಅದು ಯಾವ ಟೈಮಲ್ಲಿ ಆಗಬೇಕೋ ಅದೇ ಟೈಮಲ್ಲಿ ಆಗುತ್ತೆ. ನಾವು ಹೈದ್ರಾಬಾದಲ್ಲಿ ತುಂಬ ಪ್ರಾಪರ್ಟೀಸ್ನ ಕೂಡ ನೋಡಿದ್ವಿ, ಅಲ್ಲಿ ಪರ್ಚೇಸ್ ಮಾಡೋಣ ಅಂತ ನಾವಲ್ಲಿದ್ದಾಗ ಅದು ಆಗಲೇ ಇಲ್ಲ. ಎಲ್ಲೋ ಒಂದು ಮನ್ ಒಂದು ಕಡೆ ಮನಸ್ಸಿನಲ್ಲಿ ಇತ್ತು, ನಮ್ಮ ಜಾಗದಲ್ಲೇ ಮಾಡ್ಕೋಬೇಕು, ಕರ್ನಾಟಕದಲ್ಲಿ ಮಾಡ್ಕೋಬೇಕು, ಬೆಂಗಳೂರಿನಲ್ಲಿ ರಾಮನಗರ ಈ ಥರ ಹಾಸನಲ್ಲಿ ಮಾಡಬೇಕು ಅನ್ನೋದೆಲ್ಲ ಇತ್ತು. ಮತ್ತು ಇನ್ನೊಂದೇನೆಂದರೆ ನಾವು ಬೆಂಗಳೂರಲ್ಲೇ ಸೆಟ್ಲಾಗೋ ಐಡಿಯಾ ಇದ್ದಿದ್ದರಿಂದ ಮಕ್ಕಳು ಮುಂದೆ ಎಜುಕೇಷನ್ಗಾಗಿರ್ಬೋದು, ಇನ್ನೊಂದಕ್ಕಾಗಿರ್ಬೋದು, ವಿಜಯ್ ಕೆಲಸದಕ್ಕಾಗಿರ್ಬೋದು, ಬೆಂಗಳೂರಿನಲ್ಲೇ ಮಾಡ್ಕೊಳ್ಳೋ ಪ್ಲ್ಯಾನ್ ಇತ್ತು. ಅಪಾರ್ಟ್ಮೆಂಟಾ, ಮನೇನ, ಇಂಡಿಪೆಂಡೆಂಟ್ ಹೌಸಾ, ಸೈಟಾ ಅಂತ ತುಂಬ ಯೋಚನೆ ಮಾಡಿದ್ಮೇಲೆ ಅಪಾರ್ಟ್ಮೆಂಟ್ನ ಬುಕ್ ಮಾಡಿದ್ದು.
ಸೊ ಫೈನಲಿ ಕೀ ತಗೊಂಡು ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ಖುಷಿ ಆಗ್ತಾ ಇದೆ.
ಅಮ್ಮ ಸ್ವಲ್ಪ
ಸೊ ಫುಲ್ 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 ಖುಷಿ ಆಗ್ತಾ ಇದೆ. ಟೈಮ್ ಬಂದು ಆಲ್ಮೋಸ್ಟ್ ಸಿಕ್ಸ್ ಹತ್ತತ್ರ ಆಗ್ತಾ ಇದೆ. ನಿದ್ದೆ ಆಗಿಲ್ಲ, ಅದಕ್ಕೆ ಫುಲ್ ಕಿರಿಕ್ ಮಾಡ್ತಾ ಇದೆ. ಸೊ ವಿಜಯ್ ಕಾರ್ ತೆಗಿತಾ ಇದ್ದಾರೆ.
ಯಾವ ಕೆಲಸ ಮಾಡಬೇಕಿದ್ರು ಮೋಸ್ಟ್ಲಿ ನಾನು ಮಕ್ಕಳನ್ನ ಬಿಟ್ಬಿಟ್ಟು ಹೋಗ್ತೀನಿ, ಹ್ಯಾಂಡ್ಲ್ ಮಾಡೋಕ್ಕಾಗಲ್ಲ, ಕ್ರ್ಯಾಂಕಿ ಆಗಿಬಿಡ್ತಾರೆ ಅಂತ. ವಿಜಯ್ ಮಾತ್ರ ಬಿಟ್ಟು ಹೋಗಲ್ಲ, ಮಕ್ಕಳು ಅಂತಲ್ಲ ನನ್ನನ್ನು ಬಿಟ್ಟು ಅವ್ರು ಯಾವ ಕೆಲಸನೂ ಮಾಡೋದಿಲ್ಲ. ಸೊ ಅದೊಂದು ವಿಷಯದಲ್ಲಿ ನಂಗೆ ತುಂಬ ಖುಷಿ ಇದೆ ವಿಜಯ್ ಮೇಲೆ. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ನನ್ನನ್ನು ಮಕ್ಕಳನ್ನ ಜೊತೆಯಲ್ಲಿ ಇಟ್ಕೊಂಡೇ ಇರ್ತಾರೆ ಅವರು. ಸೊ ಹಾಗೆ ಕೀನ ಕಲೆಕ್ಟ್ ಮಾಡಿಕೊಂಡು ಮನೆಗೆ ಬಂದ್ವಿ. ಮುಂದಿನ ವ್ಲಾಗ್ಸಲ್ಲಿ ನಾನು ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಕೊಡ್ತೀನಿ.
ಈ ವ್ಲಾಗ್ ಇಷ್ಟ ಅಂದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಕನಸಿನ ಗೂಡನ್ನು ಪರ್ಚೇಸ್ ಮಾಡಿದ್ದು ಯಾವ ವರ್ಷ, ಹೇಗೆ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೊಮ್ಮೆ ಸಿಗ್ತೀನಿ, ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.